ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೇ ಎಂಥ ಒಂದು ಮೊನ್ನೆಲ್ಲ ಫುಲ್ಲು ನಾನು ನಿನ್ನೆ ನಿಮಗೆ ತೋರಿಸ್ಬೇಕಾದ್ರೆ 1.75 ಇಲ್ಲಿತ್ತು, ಇಲ್ಲಿಂದ ಅದು ಹೋಗಿದ್ದು ನೋಡಿ, 2-3 ಕ್ಯಾಂಡ್ಲಲ್ಲಿ ಮೇಲೆ ಹೋಗಿದ್ದು, ಒಂದೇ ಕ್ಯಾಂಡ್ಲಲ್ಲಿ ವಾಪಸ್ಸು ನೆಕ್ಸ್ಟ್ ಕ್ಯಾಂಡ್ಲಲ್ಲಿ ರಿಟರ್ನ್. ಇದಿಷ್ಟು ಸಾಕಾಗುತ್ತೆ ಎಷ್ಟೋ ಜನರ ಸ್ಟಾಪ್ ಲಾಸನ್ನು ಹಿಟ್ ಮಾಡಿ. ಅದು ಅಲ್ಲೇನಾಗುತ್ತೆ ಅಂದರೆ 0-0 0-0 ಮಾಡೋಕ್ಕೆ ಹೋದವ್ರಿಗೆಲ್ಲ ಅದು ಉಲ್ಟಾ ಮಾಡಿರ್ತಾರೆ. ಏನಾಗಿರುತ್ತೆ, ಇದು ಬ್ರೇಕ್ ಆಗ್ತಾನೆ ಹೋಗ್ತಾ ಇದೆ. ಸೊ ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡ್ತಾರೆ ಥಿಂಕಿಂಗು, ಇದು ಹೈ ದಾಟಿದಾಗ ತಿರ್ಗಾ ಹೋಗುತ್ತೆ, ಈ 500 25,000ವರೆಗೆ ಹೋಗ್ಬೋದು ಅಂತ. ಆ ಲಾಸ್ಟ್ ಮೂಮೆಂಟಲ್ಲಿ ಒಂದು ರಿವರ್ಸ್ ತೆಗೆದ್ರು. ಸೊ ಒಂದು ರಿವರ್ಸ್ ತೆಗೆದು ನೆಕ್ಸ್ಟ್ ಕ್ಯಾಂಡಲೇ ನೋಡಿ, ತಿರ್ಗಾ ಇಲ್ಲಿಂದ ರಿವರ್ಸಲ್ ಬಂದಿದೆ, ರಿವರ್ಸಲ್ ಬಂದು ವಾಪಸ್ ವಾಪಸ್ ಹೋಗಿದೆ. ಕರೆಕ್ಟ್ ಅಲ್ವಾ? ಇಲ್ಲಿ ಏನು ರೀಟೆಸ್ಟ್ ಮಾಡಲಿಕ್ಕೆ ಏನಿದೆ, ಏನೂ ಇಲ್ಲ. ಓಪನಿಂಗ್ ಒಂದು ಬಿಟ್ಟರೆ ಮತ್ತು ಏನೂ ಇಲ್ಲ. ಬೆಳಿಗ್ಗೆನೇ ಇಲ್ಲಿ ರೀಟೆಸ್ಟ್ ಮಾಡಿ ಹೋಗ್ಬೋದಿತ್ತು. ಇದು ಅವ್ರದ್ದು ನಾಟಕ ಆಡಿ ಅಂಥದ್ದು ಲಾಕ್ ಮಾಡಿದ್ರು. ಬಟ್ ನೀವು ಅದರಲ್ಲಿ ಇನ್ನೊಂದು ಅರ್ಥ ಮಾಡ್ಕೊಬೇಕಾಗಿದೆ ಏನು ವಿಷಯ ಅಂದರೆ, ನಮ್ಮ 1 ಅವರ್ ಝೋನಲ್ಲಿ ನೀವು ಹಾಕಿ ನೋಡಿದಾಗ, 1 ಅವರ್ ಝೋನಲ್ಲಿ ಹಾಕಿ ನೋಡಿದಾಗ ಅದು ಪರ್ಟಿಕ್ಯುಲರಾಗಿ ಎಲ್ಲ ಲೈನ್ಸನ್ನು ಇಲ್ಲಿಂದ ರೆಸ್ಪೆಕ್ಟಿಂಗ್ ಮಾಡಿಕೊಂಡೇ ಹೋಗಿದೆ. ಯಾವುದೆಲ್ಲ ರೀಟೆಸ್ಟ್ ಆಗಿಲ್ವೋ ನೀವು ಅದನ್ನು ವೆಯ್ಟ್ ಮಾಡಬೇಕು. ಬ್ರೇಕ್ಔಟ್ ಕೊಟ್ಟಿದೆ, ರೀಟೆಸ್ಟ್ ಯಾವುದೂ ಆಗಿಲ್ಲ. ಸೊ ನೋಡಿ, 50% ರೀಟೆಸ್ಟ್ ಆಗಿಲ್ಲ, ಇದು ರೀಟೆಸ್ಟ್ ಆಗಿಲ್ಲ, ಸೊ ರೀಟೆಸ್ಟ್ ಆಗಿಲ್ಲ. ಸೊ ರೀಟೆಸ್ಟ್ ಆಗಲಿಕ್ಕೆ ಸೀದಾ ಬಂತು. ಇನ್ನೂ ಇದೆಲ್ಲ ರೀಟೆಸ್ಟ್ ಬಾಕಿ ಇತ್ತು, ಮಾಡಿಲ್ಲ. ಓಕೆನಾ? ಸೊ ಈಗ ಅದು ಓಕೆ. ಈಗ ಇವತ್ತೇನು ಮಾರ್ಕೆಟು ಅಂತ ನೋಡಿದ್ರೆ, ಮಾರ್ಕೆಟು ನೀವು ಆಶ್ಚರ್ಯ ವಿಚಾರ ಏನಂತ ಹೇಳಿದ್ರೆ, ನಿನ್ನೆದು ಕ್ಲೋಸಿಂಗಿನ ಕೊನೆ ಕ್ಯಾಂಡಲ್, ಆ ಕೊನೆ ಕ್ಯಾಂಡಲಿನ ಒಳಗೆ ಮಾರ್ಕೆಟು ಸ್ಟಕ್ ಆಗಿದೆ. ಇದು ಒಂದು ಮೂವ್ ಔಟು, ಒಂದು ಒಳಗೆ ಹೋಗಿ ಮತ್ತೆ ತಿರ್ಗಿ ಅದೇ ಝೋನ್ ಒಳಗೆ ಸ್ಟಕ್ಕಾಗಿ ಕೂತಿದೆ. ಆ್ಯಂಡ್ ನೀವು ಇಲ್ಲಿ ನೋಡಿದ್ರು ಸಹ ಒಂದೇ ಒಂದು ಗ್ರೀನ್ ಕ್ಯಾಂಡಲ್ ಒಳಗೆ ನೋಡಿದ್ರು ಸಹ ಆ ಗ್ರೀನ್ ಕ್ಯಾಂಡಲಿನ ಒಳಗೆ ಮಾರ್ಕೆಟು ಸ್ಟಕ್ ಆಗಿದೆ. ಎಲ್ಲೂ ಹೋಗಿಲ್ಲ, ಮೇಲೇನೂ ಹೋಗಿಲ್ಲ, ಕೆಳಗೂ ಹೋಗಿಲ್ಲ. 50% ಲೆವೆಲ್ವರೆಗೆ ಬಂತು, ಅದೇ ಝೋನ್ ಒಳಗೆ ಮಾರ್ಕೆಟು ಆಚೆ ಈಚೆ ಟ್ರಾವೆಲ್ ಮಾಡ್ತಾಯಿದೆ. ಇದು ತುಂಬ ಜನರ ಸ್ಟಾಪ್ ಲಾಸ್ ಮಾಡಿರುತ್ತೆ. ಅದು ಏನಂತ ಹೇಳಿದ್ರೆ, ಮುಂಚಿನ ದಿವಸ ಈ ರೀತಿ ರ್ಯಾಲಿ ಕೊಟ್ಟು ನೆಕ್ಸ್ಟ್ ಡೇ ಕೊಟ್ಟಾಗುಂಟಲ್ಲ, ಎಲ್ಲರ ಎಕ್ಸ್ಪೆಕ್ಟೇಷನ್ ಹೆವಿ ಇರುತ್ತೆ. ಬಟ್ ನಾವಿವತ್ತು ಏನು ಮಾಡಿದ್ವಿ ಅಂತ ನೋಡಿದ್ರೆ, ನಾವು ಎರಡೇ ಟ್ರೇಡ್ ಮಾಡಿದ್ದು, ಒಂದು ಸ್ಟಾಪ್ ಲಾಸ್ ಹಿಟ್ಟಾಯಿತು. ಸೊ ಫಸ್ಟ್ ಟ್ರೇಡ್ ನಮ್ಮದು 22 ಪಾಯಿಂಟ್ಸು ಸ್ಟಾಪ್ ಲಾಸ್ ಹಿಟ್ಟು. ಸಿ ಕಡೆ ಟಾರ್ಗೆಟ್ ಹಾಕಿದ್ವಿ, ಅದು ಸ್ಟಾಪ್ ಲಾಸ್ ಹಿಟ್ಟಾಯಿತು. ನೆಕ್ಸ್ಟು PE ಕಡೆ ಮಾಡಿ ಫಸ್ಟ್ ಟ್ರೇಡಲ್ಲಿ ಅಲ್ಲಿ ನಾವು 11 ಪಾಯಿಂಟನ್ನು ಕ್ಯಾಪ್ಚರ್ ಮಾಡಿದ್ವಿ. ಸೊ ಓವರಾಲ್ ತೆಗೆದ್ರೆ 11 ಪಾಯಿಂಟ್ಸ್ ಲಾಸಲ್ಲಿದೆ. ಇದು ಮಿನಿಮಮ್ ಲಾಸ್ ಅಂತ ಹೇಳ್ತಾರೆ, ಅಂದರೆ ತುಂಬ ದೊಡ್ಡ ಲಾಸ್ ಅಲ್ಲ. ಮತ್ತು ಯಾವ ರೀತಿಯ ಟ್ರೇಡ್ ಮಾಡಲೇ ಇಲ್ಲ. ನೀವು ನೋಡ್ಬೋದು ಟೈಮಿಂಗ್ಸು 11:30ಗೆಲ್ಲ ಅದಕ್ಕೆ ಕಂಪ್ಲೀಟ್ ಆದಮೇಲಿಂದ ನೋ ಟ್ರೇಡ್. ಇಲ್ಲೊಂದು ಕೊಟ್ಟಿದ್ವಿ, ಬ್ರೇಕ್ಔಟ್ ಬರಲೇ ಇಲ್ಲ, ಅದು ಕ್ಯಾನ್ಸಲ್ಡ್ ಆಯಿತು 12:45. ಮತ್ತು ಏನು ಟ್ರೇಡ್ ಇಲ್ಲ, ಸುಮ್ಮನೆ ಕೂರಿಸಿದ್ದು. ಎರಡು ಕಡೆಯೂ ಅದೇ ಕೆಲಸ, ಆಲ್ ಇನ್ ಒನ್ನಲ್ಲೂ ಅದೇ ಕೆಲಸ, ಇದರಲ್ಲೂ ಅದೇ ಕೆಲಸ. ಸೊ ಮಾರ್ಕೆಟ್ ಏನು ಮೂವ್ ಆಗ್ತಾ ಇಲ್ಲ ಅಂತ ಗೊತ್ತಾದ ಮೇಲಿಂದ ಸುಮ್ಮನೆ ಕೂತ್ಕೊಬೇಕು ಬಿಟ್ಟು ಎಲ್ಲ ಟೈಮಲ್ಲೂ ನಮಗೆ ಟ್ರೇಡ್ ಮಾಡಲೇಬೇಕು ಅನ್ನೋ ಹಠದಲ್ಲಿ ಬೀಳಬಾರ್ದು. ಹಠದಲ್ಲಿ ಬಿದ್ದಷ್ಟು ನಮಗೆ ಸ್ಟಾಪ್ ಲಾಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ನೀವು ನೋಡ್ಬೋದು, ಎಲ್ಲ ಆಪ್ಷನ್ಸಲ್ಲೂ ನೋಡ್ಬೋದು, ಜಸ್ಟ್ ಒಂದು ಕ್ಯಾಂಡ್ಲು ಒಳಗೆ ಎಲ್ಲ ಕ್ಯಾಂಡ್ಲುಗಳು ಇನ್ವಾಲ್ವ್ ಆಗಿದೆ, ಕರೆಕ್ಟ್ ಅಲ್ವಾ? ಹಾಗಿದ್ದು ಮಾರ್ಕೆಟ್ ಎಲ್ಲೂ ಮೂವ್ ಆಗಲಿಲ್ಲ. ಓಕೆ, ಈಗ ನಾವು ನೋಡೋಣ ನಮ್ಮದು 1 hour zone. 1 hour zone ತೆಗೆದಾಗ ನಾವು 1 ಅವರ್ ಝೋನನ್ನು 1 2 3 4. ಸೊ ಈ ಕ್ಯಾಂಡಲಿಂದ ಈ ಕ್ಯಾಂಡಲ್ವರೆಗೆ, ಕರೆಕ್ಟಾ? ಈ ಕ್ಯಾಂಡಲಿಂದ ಈ ಕ್ಯಾಂಡಲ್ ನೋಡಿದಾಗ 4 ಕ್ಯಾಂಡಲ್ ಆದಮೇಲೆ 1 2 3 4, 4 ಕ್ಯಾಂಡಲ್ ಆದಮೇಲಿಂದ ನೀವು ನೋಡಿದಾಗ ಫಿಫ್ತ್ ಕ್ಯಾಂಡಲು ಇಲ್ಲಿಂದ ಹೊರಟಿದೆ. ಇದು ಕ್ಲೋಸಿಂಗ್ ಇಲ್ಲಿ ಕೆಳಗಡೆ ಇದೆ, ರೀಟೆಸ್ಟ್ ಮಾಡಿ ಹೊರಟಿದೆ. ಒಂದ ಬ್ರೇಕ್ಔಟ್ ತೊಗೊಬೋದು ಅಥವಾ ರೀಟೆಸ್ಟಲ್ಲೊಂದು CE ತೊಗೊಬೋದು. ಸೊ ರೀಟೆಸ್ಟಲ್ಲಿ CE ತೊಗೊಂಡಿದ್ದು ಕ್ಲೀನಾಗಿ ಹೋಗಿ ಟಾರ್ಗೆಟನ್ನು ಕೊಟ್ಟಿದೆ. ಸ್ವಲ್ಪ ಕಮ್ಮಿ, ಬಟ್ ಓಕೆ ಡನ್ ಅಂತ ಹೇಳ್ಬೋದು. ಅದಾದಮೇಲಿಂದ ಮತ್ತೆ ಮಾರ್ಕೆಟು ಆ ಕಡೆಯಿಂದ ಈ ಕಡೆ ಬರಲಿಲ್ಲ, ಇದನ್ನು ದಾಟಿಲ್ಲ, ಇದೇ ಝೋನಲ್ಲಿ ಸ್ಟಕ್ ಆಯಿತು. ಸೊ ನಮಗೆ ಯಾವುದೇ ರೀತಿಯ ಟ್ರೇಡ್ ಇಲ್ಲ. ಸೊ ಹಾಗೂ ನಾವೇನಾದ್ರು ಟ್ರೇಡ್ ಮಾಡೋದಂತ ಆದರೆ ರಿವರ್ಸಲ್ ಅಂತ ಎಕ್ಸ್ಪೆಕ್ಟ್ ಮಾಡಿದರೆ ಪುಟ್ ಸೈಡಲ್ಲಿ ಕೂತ್ಕೊಬೇಕಿತ್ತು. ಪುಟ್ ಸೈಡಲ್ಲಿ ಡಬಲ್ ಟಾಪ್ ಆಗಿದೆ ಅಂತೇಳಿ ಕೂತಿದ್ರೆ ಪುಟ್ ಸೈಡಲ್ಲಿ ನಮಗೇನು ಅಷ್ಟು ಲಾಸ್ ಆಗ್ತಿರಲಿಲ್ಲ. ನೀವು ನೋಡ್ಬೋದು ಇಲ್ಲಿ ಕಾಲ್ ಸೈಡ್ಗಿಂತ ಪುಟ್ ಸೈಡಲ್ಲಿ ಕೂತು ನೋಡಿದಾಗ ಪುಟ್ ಸೈಡಲ್ಲಿ ನೋಡಿ, ಒನ್ಸ್ ಅದು ಲೋ ಬಂದ ಮೇಲೆ ಮಾರ್ಕೆಟ್ ಒನ್ಸ್ ಅದು